ಹಲೋ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಖಾರ ಚಪಾತಿ, ಅಂದರೆ ನಾನು ಈರುಳ್ಳಿ ಚಪಾತಿನೂ ಮಾಡಿದ್ದೆ, ಖಾರ ಚಪಾತಿನೂ ಮಾಡಿದ್ದೆ. ಆದರೆ ಒಂದ್ಸಲಿ ಕ್ಯಾರೆಟ್ ಹಾಕಿ ಮಾಡಿದ್ದೆ, ಇನ್ನೊಂದು ಸಲ ಈರುಳ್ಳಿ ಹಾಕಿ ಮಾಡಿದ್ದೆ. ಆದರೆ ಈಗ ಈರುಳ್ಳಿ ಕ್ಯಾರೆಟ್ ಏನು ಹಾಕ್ದಲ್ಲೇ ಮಾಡ್ತಾಯಿದ್ದೀನಿ. ನನಗೆ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು. ನಾನು ಒಂದು ಸಾರಿ ಜೀರಿಗೆ ಕಾಳು ಮೆಣಸಿನ ಪುಡಿ ರೊಟ್ಟಿ ಮಾಡಿದ್ದೆ. ಅದಕ್ಕೆ ಅವ್ರು ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ಅದನ್ನು ಪ್ರವಾಸಕ್ಕೆ ತೆಗೆದುಕೊಂಡು ಹೋಗ್ಬೋದಾ ಅಂತ ಕೇಳಿದರು. ಅದಕ್ಕೆ ಅದು ಹಿಟ್ಟು ಬೇಯಿಸಿ ಮಾಡಿರೋದ್ರಿಂದ ಬೇಡ ಅಂತ ಹೇಳಿದ್ದೆ. ಆದರೆ ಈಗ ಅದಕ್ಕೆ ಖಾರ ಚಪಾತಿ ಮಾಡ್ಕೊಂಡು ತಗೊಂಡು ಹೋಗಿ ಅಂತ ಹೇಳಿದೆ. ಅವರು ಮಾಡಿ ತೋರಿಸಿ ಅಂತ ಕೇಳಿದರು. ಅದಕ್ಕೋಸ್ಕರ ಇವಾಗ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಖಾರ ಚಪಾತಿಗೆ ಬೇಕಾಗಿರೋ ಪದಾರ್ಥಗಳು: ಗೋಧಿ ಹಿಟ್ಟು 1 ಕಪ್ನಷ್ಟು ತಗೊಂಡಿದ್ದೀನಿ. ಇದು ಸುಮಾರು 10 ಚಪಾತಿ, ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ 10 ಚಪಾತಿ ಆಗುತ್ತೆ. ಇಲ್ಲ ಸ್ವಲ್ಪ ದೊಡ್ಡದೇ ಮಾಡಿದ್ರೆ 8 ಅಥವಾ 9 ಆಗುತ್ತೆ. ಇವಾಗ ಕುಟ್ಟಿದ ಖಾರ ಒಂದು ಸ್ವಲ್ಪ ತಗೊಂಡಿದ್ದೀನಿ. ನಂತರ ಜೀರಿಗೆ 1 ಟೀ ಸ್ಪೂನು. ಜೀರಿಗೆ ನಾನು ಎಲ್ಲದಕ್ಕೂ ಹಾಕ್ತೀನಿ, ಜೀರ್ಣಶಕ್ತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಜೀರಿಗೆನ ಹಾಕ್ತೀನಿ. ಹಾಲು ಒಂದು ಅರ್ಧ ಲೋಟದಷ್ಟು ಇಟ್ಕೊಂಡಿದ್ದೀನಿ, ಅದು ಹಾಕಿದ್ರೆ ಮೆತ್ತಗಿರುತ್ತೆ ಅಂತಂದ್ಬಿಟ್ಟು ಹಾಲು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವೆಲ್ಲವನ್ನು ಹಾಕ್ತೀನಿ. ಮತ್ತು ಎಣ್ಣೆ ಒಂದು 3 ಟೀ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಎಲ್ಲವನ್ನು ಒಂದು ಬಟ್ಲಿಗೆ ಹಾಕೋಣ. ಬಟ್ಲಿಗೆ ಹಾಕ್ಬಿಟ್ಟು ಕಲಸಿ ಇಟ್ಕೊಳ್ಳೋಣ. ಇವಾಗ ಬಟ್ಲು ತಗೊಂಡಿದ್ದೀನಿ, ಅದಕ್ಕೆ ಗೋಧಿ ಹಿಟ್ಟು ಒಂದು ಹಾಕ್ತಾಯಿದ್ದೀನಿ. ನಂತರ ಒಂದು 1/4 ಟೀ ಸ್ಪೂನ್ನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನಾನು ಜೀರಿಗೆ ಏನಕ್ಕೆ ಹಾಕೋದು ಅಂತಂದರೆ, ದಿನಾ ನಾವು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತೀನಿ. ಅದಕ್ಕೆ ಜೀರಿಗೆ ಹಾಗೆ ವೇಸ್ಟ್ ಆಗಬಾರ್ದು ಅಂತ ಜೀರಿಗೆ ಹಾಕ್ತೀನಿ. ನೀವು ಜೀರಿಗೆ ಹಾಕ್ದಲ್ಲೇ ಕೂಡ ನೀವು ಮಾಡ್ಕೋಬಹುದು. ನಂತರ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹದ್ದು, ಕುಟ್ಟಿದ ಖಾರ. ಕುಟ್ಟಿದ ಖಾರ ನಿಮ್ಮ ಮನೇಲಿ ಇಲ್ಲ ಅಂತಂದರೆ ಸಣ್ಣದಾಗಿ ಹಸಿಮೆಣಸಿನ್ಕಾಯಿ ಹೆಚ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಿಸ್ಕೋಬೋದು. ಮತ್ತು ಎಣ್ಣೆ ಒಂದು 3 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಹಾಲನ್ನು ಹಾಕ್ತೀನಿ. ಹಾಲು ಹಾಕೋದ್ರಿಂದ ಸ್ವಲ್ಪ ಮೆತ್ತಗೆ ಇರುತ್ತೆ ಅಂತಂದ್ಬಿಟ್ಟು ಹಾಲು ಹಾಕ್ತಾಯಿದ್ದೀನಿ. ಸಾಫ್ಟಾಗಿ ಬರುತ್ತೆ ಚಪಾತಿ, ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಇವಾಗ ಇವೆಲ್ಲವನ್ನು ಕಲಿಸ್ಕೊಳ್ಳೋಣ. ಕಲಿಸ್ಬಿಟ್ಟು ಅದಕ್ಕೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟನ್ನು ಚಪಾತಿ ಹಿಟ್ಟಿನ ತರಹ ಕಲಿಸ್ಕೊಂಡು ಮೊದಲು ಹಾಗೆ ಕಲಿಸ್ಕೊಂಡ್ಬಿಡೋಣ. ಡ್ರೈದು ನೀರು ಹಾಕೊಳ್ಳೋದಲ್ಲೇ ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ, ಹಾಲು ಹಾಕಿರೋದ್ರಿಂದ. ಹಾಗೆ ಕಲಿಸ್ಕೊಂಡ್ಬಿಟ್ಟು ನಂತರ ನಾನು ನೀರು ಹಾಕ್ಕೊಳ್ತೀನಿ. ಅದು ಕಲಸಿದ್ದಾದಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಚಪಾತಿನ ಹಿಟ್ಟಿನ ತರಹ ಅದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇವಾಗ ನೀರು ಕಲಸಿರೋದಾಗಿದೆ, ಆದರೆ ಸ್ವಲ್ಪ ಅಣಕಾಗೋಗೈತೆ. ಅಣಕು ಅಂದರೆ ನೀರು ಜಾಸ್ತಿ ಆದಂಗೆ ಆಗೈತೆ, ಲಟ್ಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿದ್ದೀನಿ. ನೀವು ಗೋಧಿ ಹಿಟ್ಟು ಕೂಡ ಬೇಕಾದರೆ ಹಾಕೋಬೋದು. ನಾನು ಅಕ್ಕಿ ಹಿಟ್ಟೇ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟೆ. ಗೋಧಿ ಹಿಟ್ಟು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಇವಾಗ ಉಂಡೆ ಕಟ್ಟಿರೋದಾಗಿದೆ. ಅಕ್ಕಿ ಹಿಟ್ಟಿಗೆ ಆ ಉಂಡೆನ ಅದ್ದುಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಲಟ್ಟಿಸ್ತಾ ಇದ್ದೀನಿ. ಆ ಕಡೆ ಹೆಂಚು ಹಾಕಿರೋಣ, ಅದು ಹೆಂಚು ಕಾಯೋದ್ರೊಳಗೆ ಇದು ಲಟ್ಟಿಸಿರೋದು ಆಗಿರುತ್ತೆ. ಇವಾಗ ಅದು ಲಟ್ಟಿಸಿದ್ದಾದಮೇಲೆ ಅದು ಪಕ್ಕಕ್ಕೆ ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಡೋಣ. ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಇನ್ನೂ ಒಂದು ಉಂಡೆನ ತಗೊಂಡು ಲಟ್ಸಿ ಇಟ್ಕೊಳ್ಳೋಣ. ಒಂದೇ ಸಲ ಲಟ್ಸಿ ಇಟ್ಕೊಂಡ್ರೆ ಸುಡೋದಕ್ಕೆ ಸುಲಭ ಆಗುತ್ತೆ. ಅದು ಹೆಂಚು ಕಾಯೋದ್ರೊಳಗೆ ಇನ್ನೊಂದು ಕೂಡ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇವಾಗ ಅದು ಕೂಡ ಲಟ್ಸಿರೋದಾಗಿದೆ. ಹೆಂಚು ಒಲೆ ಮೇಲೆ ಇಟ್ಟಿದ್ನಲ್ಲ, ಅದು ಹೆಂಚು ಕಾದಿದೆ. ಇವಾಗ ಲಟ್ಸಿರುವ ಚಪಾತಿ ಹಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಅದು ಸುಡೋದಕ್ಕೆ ಬಿಡೋಣ. ಅದು ಸ್ವಲ್ಪ ಮೇಲಕ್ಕೆ ಉಬ್ಬಿ ಬರ್ತಾ ಇರಬೇಕಾದ್ರೆ ಅದನ್ನು ತಿರುವಾಕೊಂಡ್ಬಿಟ್ಟು ನಂತರ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸವರ್ಬಿಟ್ಟು ಆ ಕಡೆ ಕೂಡ ಒಂದು ಸ್ವಲ್ಪ ಕಾದ್ಮೇಲೆ ತಿರುವಾಕ್ಬಿಟ್ಟು ತಿರ್ಗಿ ಆ ಕಡೆಯೂ ಕೂಡ ಎಣ್ಣೆ ಹಾಕಿ ಸುಡಬೇಕಾಗುತ್ತೆ. ಇವಾಗ ಎರಡು ಕಡೆಯೂ ಅದು ಸುಟ್ಟಿರೋದು ಆಗಿದೆ. ಇವಾಗ ಇನ್ನೂ ಒಂದನ್ನು ಕೂಡ ನಾನು ಮಾಡಿ ತೋರಿಸ್ತೀನಿ. ಅದು ತೆಗಿತಾ ಇದ್ದೀನಿ. ಇವಾಗ ಸುಟ್ಟಿರೋದಾಗಿದೆ. ಇವಾಗ ಅದನ್ನು ತೆಗೆದುಬಿಟ್ಟು ಇನ್ನೊಂದು ಹಾಕ್ತಾಯಿದ್ದೀನಿ. ಇನ್ನೊಂದು ಹಾಕ್ಬಿಟ್ಟು ಅದು ಕೂಡ ನಾನು ಹಾಗೆ ಸುಟ್ಕೋಬೇಕಾಗುತ್ತೆ. ಇವಾಗ ನಾವು ಸುಟ್ಟಿದ್ದೆಲ್ಲ ಆದಮೇಲೆ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಪ್ರವಾಸಕ್ಕೆ ತಗೊಂಡು ಹೋಗಬೇಕು ಅಂದರೆ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದರೆ ಮೇಲೆ ತಗೊಂಡೋದ್ರೆ ಒಂದು 2-3 ದಿವಸ ಇರುತ್ತೆ. ಬಿಸಿ ಬಿಸಿಯಾಗಿ ಹಾಗೆ ಇಟ್ಕೊಂಡ್ಬಿಟ್ರೆ ಅದು ಇರೋದಿಲ್ಲ. ಪೂರ್ತಿ ತಣ್ಣಗಾದ್ಮೇಲೆ ನಿಮಗೆ ಹೇಗೆ ಪ್ಯಾಕ್ ಮಾಡ್ಕೊಳ್ತೀರೋ, ಬಾಕ್ಸಿಗೆ ಹಾಕ್ಕೊಳ್ತೀರೋ ಇಲ್ಲ ಕವರ್ಗೆ ಹಾಕ್ಕೊಳ್ತೀರೋ, ಹೇಗೆ ಬೇಕಾದರೂ ನೀವು ತಗೊಂಡೋಗ್ಬೋದು.
ನಂಚ್ಕೊಳ್ಳೋದಕ್ಕೆ ಬೇಕಿದ್ದರೆ ಚಟ್ನಿ ಪುಡಿ ಕೂಡ ಇದ್ದರೆ ಚಟ್ನಿ ಪುಡಿ ಹಾಕ್ಕೊಂಡು ತಗೊಂಡು ಹೋಗ್ಬೋದು. ಇದಕ್ಕೆ ಖಾರ ಹಾಕಿರೋದ್ರಿಂದ ಖಾರ ಜಾಸ್ತಿ ತಿನ್ನಲೇ ಇರೋರು ಹಾಗೆ ಕೂಡ ತಿನ್ಬೋದು. ಇಲ್ಲ ನಮಗೆ ಸ್ವಲ್ಪ ಚಟ್ನಿ ಪುಡಿ ಇದ್ದರೆ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತಂದರೆ ಚಟ್ನಿ ಪುಡಿ ಕೂಡ ಹಾಕ್ಕೊಂಡು ತಿನ್ಬೋದು. ಚಟ್ನಿ ಪುಡಿ ಹಾಗೆ ತಿನ್ನೋಕ್ಕಾಗಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತು ಚಟ್ನಿ ಪುಡಿ ರೆಡಿಯಾಗಿದೆ.
ಖಾರ ಚಪಾತಿ
ನೀವು ಚಟ್ನಿ ಇದನ್ನು ತಗೊಂಡೋಗ್ಬೋದು. ಚಟ್ನಿ ಆದರೆ ಇರೋದಿಲ್ಲ ಪ್ರವಾಸಕ್ಕೆ ತಗೊಂಡೋಗ್ಬೇಕಾದ್ರೆ. ಇದು ಚಟ್ನಿ ಪುಡಿ ಮಾತ್ರ ಚೆನ್ನಾಗಿರುತ್ತೆ. ಅದಕ್ಕೆ ಅದು ಒಣಕೊಬ್ಬರಿ ಹಾಕಿರೋದ್ರಿಂದ ಏನೂ ಇರೋದಿಲ್ಲ, ಎಷ್ಟು ದಿವಸ ಬೇಕಾದರೂ ಇರುತ್ತೆ. ನೀವು ಚಟ್ನಿ ಖಾರ ಚಪಾತಿಗೆ ನಂಚ್ಕೊಳ್ಳೋದಕ್ಕೆ ಚಟ್ನಿ ಪುಡಿ ತಗೊಂಡು ಹೋಗ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.